ಇನ್ನು ಹೀರೋಯಿನ್ನು ಅವ್ರು ಅವಾಗಲೇ ಅಂದರು, ಅದು ಇದು ಅವ್ರ ಹಿಂಗಂತಿದ್ರು ಹಂಗಂತಿದ್ರು ಅಲ್ಲ, ಅದೆಲ್ಲ ಅದ್ಬಿಟ್ಟು ಇನ್ನೂ ಒಂದಿದ್ದಾರೆ, ಇವನ್ ಜೊತೆ ಹೋಗಿ ಮಾಡ್ತಿದೀಯಲ್ಲ, ಮಾಡೋ ಕೆಲಸ ಇಲ್ವಾ ಅಂತೆಲ್ಲ ಅಂದಿದ್ದಾರೆ. ಎಂತೆಂಥವ್ರ ಜೊತೆ ನೀನು ಇಂಟ್ರಡ್ಯೂಸ್ ಆಗ್ಬೋದಿತ್ತು ಅಂತ. ಬಟ್ ಅದು ಯಾವ್ದನ್ನೂ ತಲೆ ಕೆಡಿಸ್ಕೊಳ್ದೆ ನಾನು ಕಪ್ಪಿದ್ದೀನಿ ಅನ್ನೋದು ನೋಡಿದೆ, ಬಂದು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ. Thank you so much ನಿಮ್ಗೂ.
ಅಲ್ಲ, ಅವ್ರಿಗೆ ನೀವೇ ಬ್ರೌನಿ, ಯಾ ಬ್ರೌನಿ.
ಬ್ರೌನಿ.
ಆಮೇಲೆ ಅವ್ರಿಗೆ ನೀವು ಶಾರುಖ್ ಖಾನ್ ಅಲ್ವಾ, ಹಂಗಾಗಿ ಮ್ಯಾಟ್ರ್ ಆಗಲ್ಲ.
ಬಂದ ಮೇಲೆ ಶಾರುಖ್ ಖಾನ್, ಬರೋಕ್ಕಿಂತ ಮುಂಚೆ. Thank you so much Malaika ಅವರೇ. ಇನ್ನು ನಮ್ಮ ಜೊತೆ ನಿಜವಾಗ್ಲೂ ಧರ್ಮಣ್ಣ ಎಲ್ಲಿದ್ದಾರೆ? Dharmanna, thank you so much Dharmanna.
ಸದಸ್ಯರು ಇಲ್ಲೇ.
ಯಾಕೆಂದರೆ ಅವರು ಒಂದು ಕ್ಯಾರೆಕ್ಟರ್ ಮಾಡಿ ಪ್ರತಿ ಹಂತದಲ್ಲೂ ಯಾವುದೇ ಪ್ರಮೋಷನ್ಗೆ ಎಲ್ಲಿ ಕರೆದ್ರು ಧರ್ಮಣ್ಣ ಇಲ್ಲ ಅಂತ ಹೇಳಲಿಲ್ಲ. ನನ್ನ ಜೊತೆ ಅಷ್ಟೂ ದಿನ ನಿಂತರು Dharmanna, thank you so much. ಇನ್ನು thank you Naidu sir, Chandra Mayur sir, thank you so much. ನಮ್ಮ ಸಂತು, ಅವನು ಫಸ್ಟ್ ಟೈಮು ಇಲ್ಲ, ಸುಮಾರು ಮಾಡಿದ್ದಾನೆ. ಓಕೆ, ಒಂದು ದೊಡ್ಡ ಕ್ಯಾರೆಕ್ಟರ್ ಫಸ್ಟ್ ಟೈಮ್ ಅನ್ಕೊತೀನಿ. ಇನ್ನು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲ ಕಲಾವಿದರುಗಳಿಗೂ thank you so much ಮಗ. ಎಲ್ಲ ಹೊಸ ಹೊಸ ಕಲಾವಿದರು, thank you Dheeraj. ಎಲ್ರಿಗೂ ಧನ್ಯವಾದ ಅಂತ ಹೇಳ್ತಾ, ಇನ್ನು ನಮ್ಮ ರವಿಶಂಕರ್ ಸರ್, ಸಾಧು ಸರ್, ಇದನ್ನ ನಂದೆಲ್ಲ ಸಕ್ಸಸ್ಸು, ಸೊ ನಮ್ಮೆಲ್ರದ್ದು ಆದರೂ ನನ್ನ ಕಡೆಯಿಂದ thanks ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟಿಗೆ ಬರೋದಾದರೆ ನಮ್ಮ ಡೈರೆಕ್ಟ್ರು, ಯಾಕೆಂದರೆ ಇವತ್ತು ದರ್ಶನ್ ಸರ್ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಒಂದು ಕತೆನ ಏನೇ ಮಾಡಿ ಏನೇ ಇದ್ರು ಅದನ್ನೊಂದು ಕಟ್ಕೊಡೋದಿದೆಯಲ್ಲ, ಆ ಜನಕ್ಕೆ ಎಲ್ಲೂ ಬೋರ್ ಆಗ್ದಂಗೆ, ಯಾವುದು ಇದು ಬೇಜಾರಾಗ್ದಂಗೆ ಒಂದು ಕಾಮಿಡಿ ಕತೆನಲ್ಲೇ ಒಂದು ಒಳ್ಳೆ emotional ಸೀನ್ಗಳನ್ನ ಇಟ್ಟು, ಒಂದು ಒಳ್ಳೆ ಲವ್ ಇಟ್ಟು, ಇದು ಹೆಂಗಾಗಿದೆ ಅಂದರೆ ಕಾಮಿಡಿ ಸ್ಟೋರಿ ಅನ್ನೋದಕ್ಕಿಂತ ಬರ್ತಾ ಬರ್ತಾ ಇದೊಂದು ಒಳ್ಳೆ ಲವ್ ಸ್ಟೋರಿ ಅನ್ನೋ ಲೆವೆಲ್ಗೆ ಮಾತಾಡ್ತಿದ್ದಾರೆ ಜನ. ಸೊ ಇದಿಷ್ಟು ಸಿನಿಮಾ ಚೆನ್ನಾಗಿ ಬರೋಕ್ಕೆ ಎಲ್ಲ ಹಂತದಲ್ಲೂ ಆಸ್ ಎ ಫ್ರೆಂಡ್, ಅದಾದಮೇಲೆ ಒಂದು ಒಳ್ಳೆ director, thank you so much sir. ಇವತ್ತಿಲ್ಲಿ ನಿಂತಿದ್ದೀವಿ ಅಂದರೆ ನೀವು ಮುಖ್ಯವಾದ ಕಾರಣ. Thank you so much. ಇನ್ನು ಫೈನಲ್ ಆಗಿ ಬರೋದಾದರೆ ಅಪ್ಪಾಜಿ, thank you. Thanks ಹೇಳಿದ್ರೆ ಚಿಕ್ಕದಾಗತ್ತೆ ಅಪ್ಪಾಜಿ. ಗೊತ್ತಿತ್ತು ಗೆಲ್ತೀವಿ ಅಂತ, ಜನ ಕೈ ಬಿಡಲ್ಲ ಅಂತ ಗೆದ್ದಿದ್ದೀವಿ. ಬರ್ರಿ, ಯಾರೇನಾದರೂ ಅಂದ್ಕೊಳ್ಳಿ, ಒಂಚೂರು ಕೋಪನೂ ಬರುತ್ತೆ, ಬಟ್ ಬೇಡ, ಆರಾಮಾಗಿರೋಣ. ಏನಕ್ಕೆ ಅಂದರೆ ಈಗ ನೆಕ್ಸ್ಟ್ ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ. ಯಾಕಂದರೆ ನಮ್ಮದೊಂದಷ್ಟು TV rates ಏನೋ ಒಂದು ಹೋಗಿರುತ್ತೆ. ಈಗ ಮೊದಲನೇ ಸಿನಿಮಾದಲ್ಲಿ ಜನ ಇಷ್ಟಪಟ್ಟು ಒಂದಷ್ಟು ಆಶೀರ್ವಾದ ಮಾಡಿ ನಮಗೊಂದಷ್ಟು ಕಲೆಕ್ಷನ್ಸ್ ಕೊಟ್ಟಿರ್ತಾರೆ. ಇದು ಕೌಂಟ್ ಮಾಡಿಕೊಂಡು ನೆಕ್ಸ್ಟಿಗೆ ಬರ್ತಾರೆ. ಬಟ್ ಮೊದಲನೇ ಸಿನಿಮಾ ಇದೆಯಲ್ಲ, ಅದು ಕಾಮಿಡಿಯನ್ ಆಗಿ ಎಷ್ಟೋ ಜನ ಅಂದವ್ರೆ, ನಾನು ಕಾಮಿಡಿಯನ್ ಆಗಿ ಮಾರ್ಕೆಟ್ ಇಲ್ಲ, ನೀನು ಹೀರೋ ಯಾಕಪ್ಪ ಮಾಡ್ತಿದೀಯ ಅಂತ. ಸೊ ಅದು ಯಾವುದು ತಲೆ ಕೆಡಿಸ್ಕೊಳ್ದೆ, ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ, ಕತೆಗೇನು ಬೇಕು ಅದನ್ನು ಪೂರ್ತಿ ಒದಗಿಸ್ಕೊಟ್ಟು ಎಲ್ಲೂ ಈಗ ನಮ್ಮ ಸಿನಿಮಾ ನೋಡಿದವರು ಯಾರೂ ಪ್ರತಿಯೊಬ್ರು, ಕೆಲವರು ಹೇಳ್ತಾರೆ ಅದೇನು ಮಾಡೋಕ್ಕಾಗಲ್ಲ ಹೊಟ್ಟೆಯವರಿಗೆ, ಯಾರೂ ಏಯ್ ಇಲ್ಲಿ ಇನ್ನೊಂಚೂರು ಖರ್ಚು ಮಾಡ್ಬೋದಿತ್ತು, ಇಲ್ಲಿನ್ನ ಚೆನ್ನಾಗಿ ಆಗ್ಬೋದಿತ್ತು ಅಂತ ಎಲ್ಲೂ ಹೇಳಲಿಲ್ಲ. ಅದಷ್ಟು ಫುಲ್ಫಿಲ್ ಮಾಡಿದ್ರು. ಒಂದು ಮಾರ್ಕೆಟ್ ಗೊತ್ತಿಲ್ಲದೆ ಇರೋ ಹೀರೋಗೆ ಒಂದು ಕತೆ ನಂಬ್ಕೊಂಡು ಕೋಟ್ಯಾಂತರ ರೂಪಾಯಿ, ಈಗೇನು ತಮಾಷೆ ಅಲ್ಲ, ಒಂದು 6-7 ಕೋಟಿ ದುಡ್ಡು ಅನ್ನೋದು ಹೇಳಕ್ಕೆ ಈಸಿ, ಬಟ್ ಸಂಪಾದನೆ ಮಾಡಬೇಕಾದ್ರೆ ನಾವು ಬರೀ 1 ಲಕ್ಷ ದುಡಿಬೇಕಾದ್ರೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕೆಂದ್ರೆ ಒಂದು ದಿನಕ್ಕೆ ನಾವು ಕೂಲಿ ಕೆಲಸ ಮಾಡಿದ್ರೆ 350ರಿಂದ 400 ರೂಪಾಯಿ ಅಷ್ಟೇ ನಮ್ಗೆ ಸಿಗೋದು. ನಾವು ಅದನ್ನೆಲ್ಲ ಉಳಿಸಿ 1 ಲಕ್ಷ ನಾವು ಸೇವ್ ಮಾಡಬೇಕು ಅಂದ್ರೆ ಏನಿಲ್ಲ ಅಂದರೂ ಒಂದು 2 ವರ್ಷ ಕೆಲಸ ಮಾಡಿದ್ರು ಕಷ್ಟನೇ. ಯಾಕೆಂದ್ರೆ ಮನೆ ಸಂಸಾರ ಅದು ಇದು ಅಂತೆಲ್ಲ ಅಷ್ಟೆಲ್ಲ ಮಾಡಿ 1 ಲಕ್ಷ ಉಳಿಸ್ಬೇಕಾದ್ರೆ ಅಷ್ಟು ಕಷ್ಟ ಇರ್ಬೇಕಾದ್ರೆ 6ರಿಂದ 7 ಕೋಟಿ ಬರೀ ಕತೆನ ನಂಬ್ಕೊಂಡು ಇಲ್ಲ ನಾವು ಇದ್ರಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಅನ್ಕೊಂಡು ಆ ನಂಬಿಕೆಯಲ್ಲಿ ಮಾಡಿದ್ರಲ್ಲ, ನಿಜವಾಗ್ಲೂ thank you so much ಅಪ್ಪಾಜಿ. ನಿಮಗೆ thanks ಹೇಳಿದ್ರು ಕಡಿಮೆನೆ. ಗೊತ್ತಿಲ್ಲ, ಏನಾದರೂ ಜನ ಕೈ ಹಿಡಿಲಿಲ್ಲ ಅಂದಿದ್ರೆ 100% ಬಿಡ್ರಿ, ನಾವು ಚೆನ್ನಾಗೇ ಇರ್ತಿದ್ವಿ. ಬಟ್ ನಾನಂತೂ ಗೊತ್ತಿಲ್ಲ, ಮೇ ಬಿ ಇಂಡಸ್ಟ್ರಿ ಬಿಟ್ಟು ಹೋಗ್ಬಿಡ್ತಿದ್ದೆ ನಾನು, ಹಂಗೆಲ್ಲ ಡಿಸೈಡ್ ಆಗ್ಬಿಟ್ಟಿದ್ದೆ. ಬಟ್ ಇವತ್ತು ಜನ ತುಂಬ ಜನ ಕೈ ಹಿಡಿದ್ರು. ಅಪ್ಪಾಜಿ, thank you so much, thank you so much, thank you so much.